ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿ, ಹುತಾತ್ಮರಿಗೆ ಗೌರವ ಸೂಚಿಸಿ ಮಂಗಳೂರಲ್ಲಿ ಮೊಂಬತ್ತಿ ಪ್ರತಿಭಟನೆ. ಕೇಂದ್ರ ಸರ್ಕಾರದ ವೈಫಲ್ಯದ ವಿರುದ್ಧ ಯುವ congress ಆಕ್ರೋಶ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದವರ ಸ್ಮರಣಾರ್ಥ ಹಾಗೂ ರಾಷ್ಟ್ರದ ಏಕತೆಗಾಗಿ Dakshina kannada ಜಿಲ್ಲಾ ಯುವ congress ಸಮಿತಿಯು ಮಂಗಳವಾರ ಸಂಜೆ ಮಂಗಳೂರು ಮಹಾನಗರ ಪಾಲಿಕೆ ಮುಂಭಾಗದ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಮೊಂಬತ್ತಿ ನಡಿಗೆ ಮೂಲಕ ಪ್ರತಿಭಟಿಸಿತು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವನ್ನು ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
रहे
मंजुनाथ अमर रहे,
अमर रहे, अमर रहे,
अमर रहे, अमर रहे।
भारत भूषण अमर रहे,
भारत भूषण अमर रहे,
अमर रहे, अमर रहे,
अमर रहे, अमर रहे।
आदिल हुसैन शाह अमर रहे।
आदिल हुसैन शाह अमर रहे।
ಇದೇ ವೇಳೆ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ congress ಅಧ್ಯಕ್ಷ ಕೆ ಹರೀಶ್ ಕುಮಾರ್, ಉಗ್ರರ ದಾಳಿಗಳನ್ನು ತಡೆಯಲು ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಹುತಾತ್ಮರಾದ ಪ್ರವಾಸಿಗರಿಗೆ ನಾವು ನಮನ ಸಲ್ಲಿಸುತ್ತಿದ್ದೇವೆ. ಈ ಕೃತ್ಯ ಖಂಡನೀಯ. ಹೀಗಾಗಿ ಸರ್ಕಾರ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಪ್ರಧಾನಿ modi ಅವರು ಹೇಳ್ತಾ ಇದ್ದಾರೆ, ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ, ನಾವು ಕಾಶ್ಮೀರದಲ್ಲಿ ಶಾಂತಿ ತಂದಿದ್ದೇವೆ, 370 ವಿಧಿಯನ್ನು ತೆಗೆದ ನಂತರ ಕಾಶ್ಮೀರ ಬಹಳಷ್ಟು ಶಾಂತಿಯುತವಾಗಿದೆ, ಅಲ್ಲಿ ಯಾವುದೇ ರೀತಿಯ ಭಯೋತ್ಪಾದಕ ಕೃತ್ಯಗಳು ನಡೀತಾ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಪುಲ್ವಾಮಾ ಗಲಭೆ ಆಯಿತು, ಯೋಧರನ್ನು ಕೊಲೆ ಮಾಡಲಾಯಿತು. ಆ ಯೋಧರು ಕೊಲೆ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ಅಲ್ಲಿ ದುಷ್ಕರ್ಮಿಗಳು ಬಂದರು ಅನ್ನುವಂಥ ವಿಚಾರ ಇವತ್ತಿಗೂ ಅದರ ತನಿಖೆ ಆಗಲಿಲ್ಲ. ಅಲ್ಲಿನ ಆ ಸಂದರ್ಭದಲ್ಲಿದ್ದಂತಹ ಲೆಫ್ಟಿನೆಂಟ್ ಗವರ್ನರ್ ಅವರು ಆ ಯೋಧರನ್ನು ವಿಮಾನದಲ್ಲಿ ಏರ್ಲಿಫ್ಟ್ ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸಿದರು. ಆದರೆ ಗೃಹ ಇಲಾಖೆ, ಕೇಂದ್ರ ಗೃಹ ಇಲಾಖೆ ಅವರನ್ನು ಮಾರ್ಗದಲ್ಲಿ ವಾಹನದಲ್ಲಿ ಕೊಂಡೋಗುವಂಥ ವ್ಯವಸ್ಥೆಯನ್ನು ಮಾಡಿದರು. ಯಾಕಾಗಿ ಮಾಡಿದರು? ಏರ್ಲಿಫ್ಟ್ ಮಾಡಬೇಕಾದಂಥ ಸಂದರ್ಭ ಅಷ್ಟು ಜನ ಯೋಧರನ್ನು ಬಸ್ನಲ್ಲಿ ಕೊಂಡೋಗುವಂಥದ್ದು, ಒಂದು ವೇಳೆ ಕೊಂಡೋಗೋದಿದ್ದರೂ ಅದಕ್ಕೆ ಅಷ್ಟು ಒಂದು ಸೆಕ್ಯೂರಿಟಿ ಬೇಕಾಗಿತ್ತು. ಯಾಕೆ ಕೇಂದ್ರ ಸರ್ಕಾರ ಸೆಕ್ಯೂರಿಟಿಯನ್ನು ಕೊಟ್ಟಿರಲಿಲ್ಲ? ಯಾಕೆ ಪುಲ್ವಾಮಾ ಗಲಭೆ ಆಯಿತು? ಅದರ ವಿಚಾರ ಏನು ಅನ್ನುವಂಥದ್ದು ಇವತ್ತಿನವರೆಗೆ ಯಾವುದೇ ರೀತಿಯ ತನಿಖೆ ಕೂಡ ಆಗಲಿಲ್ಲ. ಯೋಧರು ಅನಾವಶ್ಯಕವಾಗಿ ಬಲಿ ಕೊಡುವಂಥ ವ್ಯವಸ್ಥೆ ಆಯಿತು. ಪ್ರಧಾನಮಂತ್ರಿಗಳಿರಲಿ, ರಾಜ್ಯಪಾಲರಿರಲಿ, ಕೇಂದ್ರ ಮಂತ್ರಿಗಳಿರಲಿ, ಅವರು ಒಂದು ಸಂಚಾರ ಮಾಡಬೇಕಾದ್ರೆ ಅಲ್ಲಿ ಅಷ್ಟು ಕಟ್ಟುನಿಟ್ಟಿನ ಒಂದು ಸೆಕ್ಯೂರಿಟಿ ಅವರಿಗೆ ಕೊಡ್ತಾರೆ. ಅಲ್ಲಿ ಒಂದು ಸಣ್ಣ ಬೆಕ್ಕು ಕೂಡ ನುಸುಳಿಕೆ ಸಾಧ್ಯ ಇಲ್ಲ, ಆ ರೀತಿಯ ಒಂದು ಸೆಕ್ಯೂರಿಟಿ ಅವರಿಗೆ ಇರ್ತದೆ.
ಒಂದು ವೇಳೆ ಸೆಕ್ಯೂರಿಟಿ ಲ್ಯಾಪ್ಸ್ ಆದರೆ ಇಡೀ ಆ ಒಂದು ಪೊಲೀಸ್ ಇಲಾಖೆಯನ್ನು ಅದರ ಹೊಣೆಗಾರಿಕೆಯನ್ನಾಗಿ ಮಾಡ್ತಾರೆ. ಇವತ್ತು ಅಷ್ಟೊಂದು ಯೋಧರು ಸತ್ತಾಗ ಯಾರನ್ನು ಹೊಣೆಗಾರಿಕೆ ಮಾಡಿದ್ದಾರೆ, ಯಾಕಾಗಿ ಸತ್ರು ಅನ್ನುವಂಥ ತನಿಖೆ ಯಾಕೆ ಆಗಲಿಲ್ಲ, ಇವತ್ತಿನವರೆಗೂ ತನಿಖಾ ವರದಿ ಯಾಕೆ ಬರಲಿಲ್ಲ ಅನ್ನುವಂಥದ್ದು ನಮಗೆ ಇವತ್ತಿನವರೆಗೂ ಕೂಡ ಸೋಜಿಗವಾದಂಥ ವಿಚಾರ. ಕೇಂದ್ರ ಸರ್ಕಾರ ಇದರ ಹೊಣೆಯನ್ನು ಹೊರಬೇಕು. ನಿನ್ನೆ 26 ಮಂದಿ ಪ್ರವಾಸಿಗರು ಕಾಶ್ಮೀರ ಅಂದರೆ ನಮ್ಮ ಭಾರತ ದೇಶದ ಒಂದು ಸ್ವಿಟ್ಜರ್ಲ್ಯಾಂಡ್ ಇದ್ದಾಗೆ ಸ್ವರ್ಗದಂಥ ಒಂದು ಪ್ರದೇಶ. ಇವತ್ತು 370ನೇ ವಿಧಿ ತೆಗೆದ ಮೇಲೆ ಇದೆಲ್ಲ ಸರಿಯಾಯಿತು ಕಾಶ್ಮೀರದಲ್ಲಿ ಅಂತ ವಿಚಾರವನ್ನು ಹೇಳಿದರು. ಯಾಕೆ ಸರಿಯಾಗಲಿಲ್ಲ? ಯಾರು ಆ ಹೊಣೆಯನ್ನು ಕೇಂದ್ರ ಸರ್ಕಾರ ಹೊರಬೇಕು, ಗೃಹ ಇಲಾಖೆ ಹೊರಬೇಕು. ಅಮಿತ್ ಶಾರವರು ಆ ಒಂದು ಹೊಣೆಯನ್ನು ಹೊತ್ತು ಅವರು ಗೃಹ ಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಬೇಕು, ರಾಜೀನಾಮೆ ಕೊಡಬೇಕು, ಇದರ ತನಿಖೆಯನ್ನು ಮಾಡಬೇಕು. ಆ ಭಯೋತ್ಪಾದಕರು ಯಾಕೆ ಇನ್ನೂ ಕೂಡ ಅಲ್ಲಿ ಉಳಿದಿದ್ದಾರೆ, ಯಾಕೆ ಇವರಿಂದ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಇದು ಇವತ್ತು ನಿನ್ನೆದ್ದು ಪ್ರಶ್ನೆ ಅಲ್ಲ, ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ಸಿಕ್ಕಿದಾಗಿನಲ್ಲೂ ಇದ್ದಂಥದ್ದು. ಆದರೆ ಇವತ್ತು ಸಂಪೂರ್ಣ ನಾವಲ್ಲಿ ಕಾನೂನನ್ನು ಬದಲಾವಣೆ ಮಾಡುವ ಮುಖಾಂತರ ಭಯೋತ್ಪಾದಕರ ನಿರ್ಮೂಲನೆ ಮಾಡಿದ್ದೇವೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇರುವಾಗ ಯಾಕೆ ಇದು ಆಗ್ತದೆ ಅನ್ನುವಂಥದ್ದನ್ನು ಕೇಂದ್ರ ಸರ್ಕಾರ ಸ್ಪಷ್ಟೀಕರಣ ಮಾಡಬೇಕು. ಇವತ್ತು ಆ ಏನು ನಮ್ಮ ಪ್ರವಾಸಿಗರು ತೀರ್ಕೊಂಡಿದ್ದಾರ ಅವರಿಗೆ ನಾವು ನುಡಿನಮನಗಳನ್ನ ಈ ಒಂದು ಮುಂಬತ್ತಿ ಹೊತ್ತಿಸುವ ಮುಖಾಂತರ ಯುವಕ congress ನ ಯುವಕರೆಲ್ಲ ಸೇರಿಕೊಂಡು ಇವತ್ತು ಮಾಡ್ತಾ ಇದ್ದೇವೆ.
ನಿನ್ನೆ ಇಷ್ಟು ಒಂದು ಈ ರೀತಿಯ ಒಂದು ಘಟನೆ ಆಗಿದೆ, ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ನಿಜವಾಗಿ ಹೇಳಬೇಕಾದ್ರೆ ಇದು ಯಾರು ಕೂಡ ಯಾವ ಪಕ್ಷದವರಾಗಲಿ ಇದು ರಾಜ್ಯಕ್ಕೆ ಯಾರು ಕೂಡ ಮಾಡಬಾರದು. ಇದೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಒಟ್ಟಿಗೆ ಸೇರಿಕೊಂಡು ಈ ಉಗ್ರವಾದಿ ಯಾರಿದ್ದಾರೆ, ಯಾವ ಧರ್ಮದವರಾದ ಆಗಿದ್ದರೂ ಕೂಡ ಅವರನ್ನು ಗುಟ್ಟುಗೊಳಿಸುವಂಥ ಕೆಲಸ ನಾವೆಲ್ಲರೂ ಸೇರಿಕೊಂಡು ಮಾಡಬೇಕಾಗ್ತದೆ.
ನಿನ್ನೆ ಅನಂತ್ನಾಗ್ನ ಪೆಹಲ್ಗಾಮ್ ಹೇಳುವಂತಹ ಒಂದು ಗ್ರಾಮದಲ್ಲಿ ಇವತ್ತು ಈ ದೇಶದ ಒಂದು ಐತಿಹಾಸಿಕವಾದಂತಹ ಸುಂದರವಾದಂತಹ ಒಂದು ಕೇಂದ್ರ ಇವತ್ತು ಅಲ್ಲಿಗೆ ಈ ದೇಶದ ಎಲ್ಲ ಜನರು ಕೂಡ ಪ್ರವಾಸ ತಾಣಕ್ಕಾಗಿ ಪ್ರವಾಸಿಗರು ಹೆಚ್ಚಾಗಿ ಸೇರುವಂತಹ ಒಂದು ಪ್ರದೇಶದಲ್ಲಿ ಅದನ್ನೇ ಗುರಿಯಾಗಿಸಿಕೊಂಡು ಇವತ್ತು ಭಯೋತ್ಪಾದಕರು ಸರಿಸುಮಾರು 28 ಮಂದಿಗಳನ್ನ ಇವತ್ತು ರಫೇಲ್ನನ್ನ ಹಿಡಿದುಕೊಂಡು, ಬಂದೂಕನ್ನ ಹಿಡಿದುಕೊಂಡು ಅವರನ್ನ ಕೊಲ್ಲುವಂತಹ ಒಂದು ವಿಡಿಯೋವನ್ನ ನಾವು ನೋಡಿದಾಗ ಖಂಡಿತವಾಗಿ ಈ ದೇಶದ ಪ್ರಜೆಗಳಾದಂತಹ ನಾವೆಲ್ಲರೂ ಕೂಡ ಕಣ್ಣೀರನ್ನ ಸುರಿಸಬೇಕಾದಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಬಂಧುಗಳೇ. ಹೌದು, ಖಂಡಿತವಾಗಿಯೂ ಕೂಡ ಈ ದೇಶದ 28 ಮಂದಿಯಲ್ಲಿ ಇವತ್ತು ಈ karnataka ನಾಡಿನ karnataka ರಾಜ್ಯದ ಇಬ್ಬರು ವ್ಯಕ್ತಿಗಳು ಇವತ್ತು ಹುತಾತ್ಮರಾಗಿದ್ದಾರೆ. ಅವರು ಯಾರು ಅಂತ ಕೇಳಿದ್ರೆ ನಮಗೆ ಗೊತ್ತಿರಬಹುದು, ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ ಮತ್ತು ಪಲ್ಲವಿಯವರು ಮತ್ತು ಅವರ ಮಗ ಅವರ ಮಗ ಕಳೆದ PUC ಎಕ್ಸಾಮಿನಲ್ಲಿ 97% ಅಂಕವನ್ನ ಪಡೆದು ತನ್ನ ಕುಟುಂಬ ಒಂದು ಸಂತೋಷ ಪಡ್ಲಿಕ್ಕಾಗಿ ಕಾಶ್ಮೀರದ ಪೆಹಲ್ಗಾಮ್ಗೆ ತೆರಳ್ತಾರೆ. ಆ ಸಂದರ್ಭದಲ್ಲಾಗಿರುತ್ತದೆ ಆ ಮಂಜುನಾಥ್ ಹೇಳುವಂತಹ ಆ ಒಂದು ಪಲ್ಲವಿಯವರ ಗಂಡನನ್ನು ಇವತ್ತು ಶೂಟ್ ಮಾಡಿ ಆ ಭಯೋತ್ಪಾದಕರವನ್ನ ಕೊಲ್ಲಿದಂತಹ ಒಂದು ದೃಶ್ಯವನ್ನ ನಾವು ಇವತ್ತು ಕಂಡಿದ್ದೇವೆ. ಮಾತ್ರ ಅಲ್ಲ, ಇವತ್ತು ಬೆಂಗಳೂರಿನ ಭರತ್ ಹೇಳುವಂತಹ ಒಬ್ಬ ವ್ಯಕ್ತಿಯು ಕೂಡ ಆ ಒಂದು ಪ್ರದೇಶಕ್ಕೆ ತೆರಳಿದಾಗ ಅವನ ಮೇಲೂ ಗುಂಡನ್ನು ಹಾರಿಸಿದಂತಹ ನಿಷ್ಕೃತ ಕಾಮಿಗಳು, ಭಯೋತ್ಪಾದಕರು ಇವತ್ತು ಈ ದೇಶದ ನೆಲವನ್ನ ರಕ್ತಪಾತವನ್ನ ಮಾಡಿದನ್ನ ಇವತ್ತು ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಮಾತ್ರ ಅಲ್ಲ, ಒಂದು ವಿಚಾರವನ್ನ ನೀವಿತ್ತು ತಿಳಿದುಕೊಳ್ಬೇಕು. ಕಾಶ್ಮೀರ ಅಂತ ಹೇಳಿದ್ರೆ ಬಹಳ ಸುಂದರವಾದಂತಹ ಪ್ರದೇಶ, ಬಹಳ ಸುಂದರವಾದಂತಹ ಪ್ರದೇಶ. ಅದಕ್ಕೆ ನಾವು ಕರೀತಾ ಇದ್ದೇವೆ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಅಷ್ಟು ಒಂದು ಸುಂದರವಾದಂತಹ ಪ್ರದೇಶ. ಆ ಕಾಶ್ಮೀರದಲ್ಲಿ ಆದಿಲ್ ಹುಸೇನ್ ಶಾ ಹೇಳುವಂತಹ 25 ವರ್ಷದ ಯುವಕ, ಆದಿಲ್ ಶಾ ಹೇಳುವಂತಹ 25 ವರ್ಷದ ಯುವಕ ಪ್ರವಾಸಿಗರು ಬರುವಾಗ ಅವರನ್ನ ಕುದುರೆಯ ಮೇಲೆ ಕೂತುಕೊಂಡು ಕುಳ್ಳಿರಿಸಿ ಈ ಅಲ್ಲಿರ್ತಕ್ಕಂತಹ ಪ್ರದೇಶಗಳನ್ನ ಸುತ್ತಾಡಿಸುವಂತಹ ಕೆಲಸವನ್ನ ಮಾಡುತ್ತಿರುವಂತಹ ಆದಿಲ್ ಶಾ ಹೇಳುವಂತಹ ಒಬ್ಬ ಯುವಕ ಇಲ್ಲಿರತಕ್ಕಂತಹ ಭಯೋತ್ಪಾದಕರು ಗುಂಡನ್ನ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಅವರ ರೆಫೆಲ್ ಅನ್ನ, ಅವರ ರಿವಾಲ್ವರ್ ಅನ್ನ ಕಸಿದುಕೊಂಡು, ಇಲ್ಲ ನೀವು ಯಾವತ್ತೂ ಕೂಡ ಈ ನೆಲದ ಮೇಲೆ ನೀವು ರಿವಾಲ್ವರ್ ಅನ್ನ ಹಾರಿಸಬಾರದು ಅಂತ ಹೇಳಿದಾಗ ಅವನ ಮೇಲೆ ಇವತ್ತು ಗುಂಡನ್ನ ಹಾರಿಸಿ ಆ ಯುವಕ ಇವತ್ತು ಹುತಾತ್ಮನಾಗಿದಂತಹ ಘಟನೆ ಇವತ್ತು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆದ್ದರಿಂದ ಇವತ್ತು ನಾವು ಒತ್ತಾಯಿಸ್ತಾ ಇರುವಂತದ್ದು, ಯುವ congress Dakshina kannada ಜಿಲ್ಲಾ ಸಮಿತಿ ಒತ್ತಾಯಿಸ್ತಿರುವಂತು, ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದೊಂದಿಗೆ ನಾವು ಖಂಡಿತವಾಗಿಯೂ ಕೈ ಜೋಡಿಸ್ತೇವೆ. ಈ ದೇಶದಲ್ಲಿ ಬುಡ ಸಮೇತವನ್ನ ಭಯೋತ್ಪಾದಕರ ಒಂದು ಕೃತ್ಯವನ್ನ ಈ ದೇಶದಿಂದ ನಿರ್ಮೂಲನೆ ಮಾಡಬೇಕು ಹೇಳುವಂತ ಹೇಳಿಕೆಯನ್ನು ಕೂಡ ಈ ದೇಶದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಈಗಾಗಲೇ ನೀಡಿದ್ದಾರೆ ಬಂಧುಗಳೇ. ಆದ್ದರಿಂದ ಇವತ್ತು ನಾವು ಸಾಂಕೇತಿಕವಾಗಿ ಆ ಹುತಾತ್ಮರಾದಂತಹ 28 ಮಂದಿಗಳಿಗೂ ಕೂಡ ಸ್ಮಾತಿಗಾಗಿ ಇವತ್ತು ನಾವು ಮೇಣದ ಬತ್ತಿಯನ್ನು ಹಿಡಿದುಕೊಂಡು ಇವತ್ತು ನಾವು ಇಲ್ಲಿ ಸೇರಿದ್ದೇವೆ.
ಯುವ congress ಜಿಲ್ಲಾ ಪದಾಧಿಕಾರಿಗಳಾದ ದೀಕ್ಷಿತ್ ಅತ್ತಾವರ್, ಬಶೀರ್ ಕಣ್ಣೂರ್, ಸಫ್ನಿತ್ ಡೇಸಾ, ಪವನ್ ಸಾಲ್ಯಾನ್, ವಿಶಾಲ್ ಪೂಜಾರಿ, congress ಮುಖಂಡರಾದ ಸುಹೇಲ್ ಕಂದಕ್, ರಮಾನಂದ ಪೂಜಾರಿ, ನಜೀರ್ ಬಜಾಲ್, ಪೃಥ್ವಿ ಪೂಜಾರಿ, ವೆಲ್ವಿನ್ ಜಾಕ್ಸನ್ ಮೂಡಬಿದ್ರೆ, ಕ್ರಿಸ್ತನ್ ಮೆನೆಸೆಸ್, ವಿನಯ್ ಕುಮಾರ್ ಸಿಂಧ್ಯಾ, ಪ್ರಜ್ವಲ್ ಶೆಟ್ಟಿ, ಮೊಹಮ್ಮದ್ ಇಶಾಮ್ ಉಪಸ್ಥಿತರಿದ್ದರು.